ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ CA Narayanaswamy, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ಇವತ್ತು ಉಳ್ಳವರಂದೇ ಎಲ್ಲರಿಗೂ ಗೊತ್ತೇ ಆಗುತ್ತೆ. ಅಪಾರ ಧನಿಕರು, ಹಣ ಹೊಂದಿರತಕ್ಕಂಥವ್ರು, ಅಪಾರ ಹಣವನ್ನು ಹೊಂದಿರತಕ್ಕಂಥ ಧನಿಕರು ಅಮಾಯಕರ ಮೇಲೆ ಯಾವ ರೀತಿ ದೌರ್ಜನ್ಯ ಮಾಡ್ತಾರೆ ಅನ್ನೋದಕ್ಕೆ ಇವತ್ತು ಒಂದು ಒಳ್ಳೆ ವರದಿ ಕೊಡ್ತಾ ಇದ್ದೀವಿ. ನೋಡಿ, ಇವತ್ತೇನು ನಮ್ಮ ಮನೆಗಳಿಗೆ ನಾವು ಅಡುಗೆ ಮಾಡಿಕೊಳ್ಳಿಕ್ಕೆ ಅನುಕೂಲಕರವಾಗಿರತಕ್ಕಂಥ ಸಿಲಿಂಡ್ರುಗಳನ್ನು ನಮ್ಮ ಮನೆ ಬಾಗಿಲಿಗೆ ತಂದು ಕೊಡ್ತಾರಲ್ಲ, ಆ ಕೆಲಸಗಾರರ ಪರಿಸ್ಥಿತಿ ಏನಾಗಿದೆ ಅನ್ನೋದು ಒಂದು ವರದಿ ಇದು. ಪ್ರತಿಯೊಬ್ಬ ಗ್ಯಾಸು ಪಡೆದಿರತಕ್ಕಂಥ ಗ್ರಾಹಕರು ಇದರ ಬಗ್ಗೆ ಗಮನ ಹರಿಸಬೇಕಾಗಿದೆ. ನೋಡಿ, ಈಗ ನಮ್ಮ ಚಿತ್ರದುರ್ಗದಲ್ಲಿ 4ರಿಂದ 5 ಗ್ಯಾಸ್ ಏಜೆನ್ಸಿಗಳು ತಲೆ ಎತ್ತಿದ್ದಾವೆ. ಅದರಲ್ಲಿ ಒಂದು HP ಬಿಡಿ, ಮಿಕ್ಕಿದವೆಲ್ಲ ಭಾರತ್ ಪೆಟ್ರೋಲಿಯಂ ಕಂಪನಿಯ ಗ್ಯಾಸ್ ಏಜೆನ್ಸಿಗಳು. ಇಲ್ಲಿ ಏನಾಗಿದೆ ಅಂದರೆ, ಈ ಮಾಹಿತಿ ಪ್ರಕಾರ ಇದು ಕಾರ್ಮಿಕ ಇಲಾಖೆ ಕೊಟ್ಟಿರತಕ್ಕಂಥ ಮಾಹಿತಿ. ಈ ಮಾಹಿತಿ ಪ್ರಕಾರ ಇವರಿಗೆ ಹಲವಾರು ಕಾಯ್ದೆಗಳನ್ವಯ ಸಮಾನ ವೇತನ, ಹಲವಾರು ಸೌಲಭ್ಯಗಳನ್ನು ಪಡೆಯಬಹುದು ಅಂತ ಕಾರ್ಮಿಕ ಇಲಾಖೆ ಕೊಟ್ಟಿರತಕ್ಕಂಥ ಮಾಹಿತಿ. ಈ ಎಲ್ಲ ಸೌಲಭ್ಯಗಳಿಗೂ ಗೋಲಿ ಮಾರೋ ಅನ್ನೋ ಕೆಲಸ ಈ ಏಜೆನ್ಸಿ ಮಾಲೀಕರು ಮಾಡ್ತಾ ಬಂದಿದ್ದಾರೆ, ಮಾಡ್ತಾನೆ ಇದ್ದಾರೆ. ಇವರಿಗೆ ಸರ್ಕಾರ ಅಥವಾ ಆಯಿಲ್ ಕಂಪನಿ ನಿಗದಿ ಮಾಡಿರತಕ್ಕಂಥ ಯಾವುದೇ ಸೌಲಭ್ಯ ಇವರಿಗೆ ಪಂಗನಾಮ ಹಾಕಿದ್ದಾರೆ. ಇದು ಕಾನೂನು ಬಾಹಿರ ಹೌದು ಅಲ್ವ ಅನ್ನೋದು ಮಾನ್ಯ ಗ್ರಾಹಕರೇನೆ ಆಲೋಚನೆ ಮಾಡಬೇಕಾಗಿದೆ. ಈಗ ನೋಡಿ, ಯಾರಾದರೂ ಒಬ್ಬರು ಏನೋ ಅರ್ಜೆಂಟ್ ಬರಲಿಕ್ಕೆ ಒಂದು ಪೆನ್ ಕೇಳ್ತಾರೆ, ನಮ್ಮಲ್ಲೇ ಇಲ್ಲ ಅಂದರೆ ಇನ್ನೊಬ್ಬರ ತಾಗೆ ಇಸ್ಕೊಡ್ತೀವಿ, ಅದು ಕಾನೂನು ಬಾಹಿರಾಗುತ್ತಾ? ಊಟ ಮಾಡಬೇಕಾದ್ರೂ ಸಹ ಇಲ್ಲಿ ತೋಡ ನೀವು ಊಟ ಮಾಡಿದ್ರೆ ಅದು ಕಾನೂನು ಬಾಹಿರಾಗುತ್ತಾ? ಒಂದು ಊಟ ಇನ್ನೊಬ್ಬರಿಗೆ ಕೊಟ್ಟರೆ? ಅದೇ ರೀತಿ ಈ ಗ್ಯಾಸ್ ಸಿಲಿಂಡರ್ಗಳನ್ನು ವಿತರಣೆ ಮಾಡೋ ಕಾರ್ಮಿಕರು ಒಬ್ಬರು ಗ್ರಾಹಕರು ಸಿಲಿಂಡರ್ನ ಬುಕ್ ಮಾಡೋದನ್ನು ಮರ್ತಿರ್ತಾರೆ ಅಂತ ಇಟ್ಕೊಳ್ಳೋಣ. ಅವರಿಗೆ ತುರ್ತಾಗಿ ಮನೆ ಏನೋ ಕಾರ್ಯಕ್ರಮಗಳು ತುರ್ತಾಗಿ ಸಿಲಿಂಡರ್ ಬೇಕಾಗಿರುತ್ತೆ. ಆಗ ತಮ್ಮ ಏರಿಯಾಕ್ಕೆ ಸಿಲಿಂಡ್ರ್ ವಿತರಣೆ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಫೋನ್ ಮಾಡಿ ಕೇಳ್ತಾರೆ, ಈ ಥರ ಸಿಲಿಂಡರ್ ಬೇಕಿತ್ತಪ್ಪ ಅಂತ. ಅವರು ನಿಮ್ಮದು ಬುಕ್ ಮಾಡಿದಿರ ಅಂತ ಇಲ್ಲ ಅಂತಾರೆ, ಮತ್ತೆ ಇವ್ರಿಗೆ ತುರ್ತಾಗಿ ಸಿಲಿಂಡರ್ ಬೇಕು. ಅವಾಗ ಈ ಕಾರ್ಮಿಕ ಏನು ಮಾಡ್ತಾನೆ, ಯಾರು ಬುಕ್ ಮಾಡಿರ್ತಾರೋ ಅವರಿಗೆ ಫೋನ್ ಮಾಡಿ ಕೇಳ್ತಾನೆ, ನಿಮಗೆ ಸಿಲಿಂಡರ್ ಬೇಕಂತ. ಅವ್ರೇನು ಹೇಳ್ತಾರೆ, ನಮಗೆ ಸದ್ಯಕ್ಕೆ ಸಿಲಿಂಡರ್ ಬರ್ತಿ ಇದೆ, ಯಾರಿಗಾದರೂ ಕೊಡುವಂತ ಈ ಮಾತನ್ನು ಹೇಳೇ ಹೇಳ್ತಾರೆ. ಉದಾಹರಣೆ, ನಾನು ಸಹ ಗ್ರಾಹಕನೇ, ಗ್ಯಾಸ್ ಏಜೆನ್ಸಿಯಲ್ಲಿ ನನ್ನ ಸಿಲಿಂಡರ್ ನಾನು ಸಹ ಅದೇ ಹೇಳೋದು, ನಮಗಿನ್ನೂ ಗ್ಯಾಸು ಇನ್ನೂ ಒಂದು 10 ದಿವಸ 15 ದಿವಸ ಬರುತ್ತೆ, ಯಾರಿಗಾದರೂ ಕೊಡೋದು. ಆಗ ಅವರು ಆ ಸಿಲಿಂಡ್ರನ್ನು ಬೇರೆಯವರಿಗೆ ಕೊಡಲೇಬೇಕು. ಇಲ್ಲ ವಾಪಸ್ ತಂದರೆ ಯಾಕೆ ಸಿಲಿಂಡರ್ ವಾಪಸ್ ತಂದೆ ಅಂತ ಕೊಕ್ಕೆ ಕೂಡ ಮಾಡ್ತಾರೆ ಈ ಮಾಲೀಕರು. ನೋಡಿ, ಇವರನ್ನ ಯಾವ ರೀತಿ ಆಟ ಆಡಿಸ್ತಾರೆ ಅಂತೇಳಿ. ಅದು ಈಗ ಸದ್ಯಕ್ಕೆ ಚಿತ್ರದುರ್ಗದಲ್ಲಿಯೇ ಹೆಸರು ಮಾಡಿರ್ತಕ್ಕಂಥ ಮಾರುತಿ ಗ್ಯಾಸ್ ಏಜೆನ್ಸಿಯಲ್ಲಿ ನಡೆದಿದೆ. ಅವನೇನೋ ಗ್ರಾಹಕ ಫೋನ್ ಮಾಡಿದ, ನಮ್ಮ ಸಿಲಿಂಡರ್ ಕೊಟ್ಟಿಲ್ಲ ಅಂತ ಮಾಲೀಕನ ದೂರು. ಆದರೆ ಯಾವುದೇ ಮಾಲೀಕ ಅವರಿಗೆ ಫೋನು ಮಾಡಿಲ್ಲದಿದ್ರೂ ಕೂಡ ಇವ್ರ ಮೇಲೆ ಯಾವುದೋ ಒಂದು ಗೂಬೆ ಕುಂದ್ರಸಕ್ಕನ್ನ ಕೆಲಸ ಮಾಡಿದ್ದಾರೆ ಅನ್ನೋದು ಈ ಸಿಲಿಂಡರ್ ವಿತರಣೆ ಮಾಡತಕ್ಕಂಥ ಗ್ರಾಹಕನ ದೂರು. ಇದು ಯಾಕೆ ಇಲ್ಲಿ ಈ ರೀತಿ ನಡೀತಾ ಇದೆ ಅಂದರೆ, ಒಂದು 5-6 ಜನ ಕಾರ್ಮಿಕರು ಬಹಳ ವರ್ಷಗಳಿಂದ ಇವರ ಹತ್ರ ದುಡಿತಾನೆ ಬಂದಿದ್ದಾರೆ. ಇವತ್ತಿಗೂ ಅವರಿಗೆ ಕೈ ತುಂಬ ಸಂಬಳ ಇಲ್ಲ. ಅವರು ಗ್ರಾಹಕರು ಕೊಡ್ತಕ್ಕಂಥ 10-20ರಲ್ಲಿ ಜೀವನ ಇದುವರೆಗೂ ಮಾಡ್ಕೊಂಡು ಬಂದಿದ್ದಾರೆ. ಇತ್ತೀಚೆಗೆ ಅವರು ಈ ಗ್ಯಾಸ್ ಪೈಪ್ಲೈನ್ ಶುರುವಾದ ಮೇಲೆ ಮುಂದೆ ನಮಗೆ ಕೆಲಸ ಸಿಗದಂಗಾಗುತ್ತೆ ಅಂತೇಳಿ ಸಂಬಳ ಮತ್ತು ಕೆಲವು ಸೌಲಭ್ಯಗಳನ್ನು ಕೇಳಿರೋದಲ್ಲದೆ ಇವರು ಉಡಪೆ ಮಾತಾಡಿದ ಕಾರಣ ಅವರು ಕಂಪನಿಗೆ ದೂರು ನೀಡಿರೋದು ಸಹ ಸತ್ಯ. ಅಲ್ಲಿಂದ ಬಂದಂಥ ಅಧಿಕಾರಿಗಳು ಇವರ ಅಹವಾಲುಗಳನ್ನು ಕೇಳಿ ಸೂಕ್ತ ಕ್ರಮ ತಗೊಳ್ತೀವಿ ಅಂತ ಹೇಳಿ ಹೋಗಿರೋದು ನಿಜ. ಈ ಒಂದು ಸಿಟ್ಟನ್ನು ಈ ಮಾರುತಿ ಗ್ಯಾಸ್ ಏಜೆನ್ಸಿಯ ಮಾಲೀಕರು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನಂಗೆ ಈ 5-6 ಜನ ಕಾರ್ಮಿಕರ ಮೇಲೆ ಅಸ್ತ್ರನ ಉಪಯೋಗಿಸ್ತಾ ಇದ್ದಾರೆ. ನೋಡಿ, ಇವರು ದೂರು ನೀಡಿದ ದಿನದಿಂದ, ಅವ್ರ ಗಮನಕ್ಕೆ ಬಂದ ದಿನದಿಂದ 40-50 ಸಿಲಿಂಡರ್ ಕೊಡೋ ಜಾಗದಲ್ಲಿ 20 ಸಿಲಿಂಡರ್ ಕೊಟ್ಟರೆ ಇವರಿಗೆ ಏನು ಹಣ ಉಳಿತದೆ? ಇವರು ಕೊಡೋ ಸಂಬಳ 1,500ರಿಂದ 3,000. ಯಾರು ಬೇಕಾದರೂ ಹೋಗಿ ತನಿಖೆ ಮಾಡಬಹುದು ಏಜೆನ್ಸಿಗಳಲ್ಲಿ ಎಷ್ಟು ಸಂಬಳ ಕೊಡ್ತಿದ್ದಾರೆ, ಅವ್ರ ಹತ್ರ ಏನೇನು ಸೈನ್ ಮಾಡಿಸ್ಕೊಂಡಿದ್ದಾರೆ ಅಂತೇಳಿ. ಇವರೇ ಇಷ್ಟು ಕಾನೂನು ಬಾರಿ ಚಟುವಟಿಕೆ ಮಾಡ್ತಾ ಇದ್ರು ಸಹ ಅವನು ಯಾರು ಸಿಲಿಂಡರ್ ಕೊಟ್ಟಿಲ್ಲ ಅಂತ ಇವರೇ ಸೃಷ್ಟಿ ಮಾಡ್ಕೊಂಡು ಇವತ್ತು ಒಬ್ಬ ಕಾರ್ಮಿಕನಿಗೆ ಅವರು ಸಿಲಿಂಡರ್ಗಳೇ ಕೊಟ್ಟಿಲ್ಲ, ಇವತ್ತು ಅವನಿಗೆ ದುಡಿಮೆ ಇಲ್ದಂಗೆ ಮಾಡಿದ್ದಾರೆ. ಇದು ಕಾನೂನು ಬಾಹಿರ ಅಲ್ವೇ? ಮತ್ತೆ ಇವರು ಗ್ಯಾಸ್ ಏಜೆನ್ಸಿ ಅಂದರೆ ಇವರು ಸಿಲಿಂಡರ್ ಕೊಡೋಕಷ್ಟಕ್ಕೆ ನಿಮಿತ್ತ. ಇವರು ಈ ಹಿಂದೆ ಎಣ್ಣೆ, ಸೋಪು ಮತ್ತು ಎಂಥದ್ದು ಕುಕ್ಕರು, ದೋಸೆ ಹಾಕ ಹಂಚು ಇದೆಲ್ಲ ಕೊಡ್ತಿದ್ರಲ್ಲ, ಇದು ಕೂಡ ಕಾನೂನು ಉಲ್ಲಂಘನೆ ಮಾಡಿರೋದಲ್ವ ಇವ್ರ ಕೆಲಸ. ಅದನ್ನು ಯಾವ ಗ್ರಾಹಕರು ಬೇಕಾದರೆ ಹೇಳ್ತಾರೆ ತನಿಖೆ ಮಾಡಿದರೆ. ಇವರು ಹೊಸ ಕಲೆಕ್ಷನ್ಗೆ ಹೋದವರಿಗೆ, ಹೊಸ ಸಂಪರ್ಕಕ್ಕೆ ಹೋದವರಿಗೆ ಎಷ್ಟು ಕಿರುಕುಳ ಕೊಟ್ಟಿದ್ದಾರೆ ಅಂತೇಳಿ. ಒಂದು ಗ್ಯಾಸ್ ಒಲೆ ಹೊರಗಡೆ ಅಂಗಡಿಯಲ್ಲಿ 1,000 ರೂಪಾಯಿಗೆ ಸಿಗೋದನ್ನ ಇವರು 2,800 ರೂಪಾಯಿ ತನಕ ಮಾರಿದ್ದಾರೆ. ಇದು ಕಾನೂನು ಬಾಹಿರ ಅಲ್ವಾ? ಗುಲ್ಗುಂಜಿ ಹೇಳದಂತೆ ನಾನು ಬಹಳ ಕೆಂಪು ಕೆಂಪು ಅಂತೇಳಿ ಇವರು ಆ ಗುಲ್ಗುಂಜಿ ಥರ ಮಾತಾಡ್ತಿದ್ದಾರೆ. ಗುಲ್ಗುಂಜಿಗೆ ತನ್ನ ತಳ ಕರ್ರಗೆ ಇರುತ್ತೆ ಅಂತ ಗೊತ್ತಾಗಿಲ್ಲ. ತನಿಖೆ ಆದರೆ ಇವರು ಕಾನೂನು ಬಾಹಿರಗಳೇ ಅಲ್ವಾ? ಸಾಮಾನ್ಯ ಒಬ್ಬ ಕಾರ್ಮಿಕರ ಮೇಲೆ ದೌರ್ಜನ್ಯ ಮಾಡ್ತಿದಾರಲ್ಲ ಇವರು. ಅವರು 15-20 ವರ್ಷಗಳಿಂದ ದುಡಿದು ಇವರನ್ನ ಮೇಲೆ ವರ್ಗಕ್ಕೆ ಮೇಲೆ ಪಟ್ಟಕ್ಕೆ ಎತ್ತಿಲ್ವ ಇವರು? ಅವರು ದುಡಿದ್ರೆ ಇವರು ಸಾವುಕಾರರಾದ್ರ? ಕಾರ್ಮಿಕರು ಉಸಿರು ಇವ್ರಿಗೆ ತಟ್ಟೋದಿಲ್ವಾ? ಅಮಾಯಕರ ಮೇಲೆ ಇದನ್ನ ದೌರ್ಜನ್ಯ ಮಾಡೋದು. ಇದು ಮಾರುತಿ ಗ್ಯಾಸ್ ಅಂಡ್ ಏಜೆನ್ಸಿ ಒಂದೇ ಅಲ್ಲ, ನಮ್ಮ ಚಿತ್ರದುರ್ಗದಲ್ಲಿರ್ತಕ್ಕಂಥ ಗ್ಯಾಸ್ ಏಜೆನ್ಸಿಗಳಲ್ಲಿ ಇದೇ ಕರ್ಮಕಾಂಡ ನಡೀತಿದೆ. ನಮ್ಮ ನ್ಯೂಸ್ ಚಾನಲ್ ಇನ್ನು ಮುಂದೆ ಈ ಗ್ಯಾಸ್ ಏಜೆನ್ಸಿಯಲ್ಲಿ ಆಗತಕ್ಕಂಥ ಅನ್ಯಾಯದ ಬಗ್ಗೆ ಹೋರಾಟ ಮುಂದುವರಿಸುತ್ತೆ.
ಈ ಕಾರ್ಮಿಕರಿಗೆ ಸರಿಯಾದ ರೀತಿಯಲ್ಲಿ ಸಹಕರಿಸಲಿಲ್ಲ ಅಂದರೆ ಅವರು ಮುಂದೊಂದಿನ ಇನ್ನೂ ಮುಂದುವರಿಯತಕ್ಕಂಥ ಕಾಲ ಬಹಳ ಹತ್ತಿರದಲ್ಲಿದೆ. ಅದರಿಂದ ಮಾನ್ಯ ಮಾನ್ಯ ಏನಂತ ಹೇಳ್ಬೇಕು ಅವರಿಗೆ, ಯಾಕಂದರೆ ಬಹಳ ದೊಡ್ಡ ಏಜೆನ್ಸಿ ಅಲ್ಲ ಚಿತ್ರದುರ್ಗದಲ್ಲಿ, ಕೆಲಸಗಾರರು ದೊಡ್ಡ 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 ಕೊಟ್ಟಿದ್ದಾರಲ್ಲ ಅವರಿಗೆ, ಅದಕ್ಕೆ ಕೆಲಸಗಾರರಿಗೆ ಅವರು ಈ ಪ್ರತಿಫಲ ಕೊಡ್ತಾ ಇದ್ದಾರೆ, ಸಿಲಿಂಡರ್ ಕೊಡೋದಿಲ್ಲ ಅಂತೇಳಿ. ಇವರಿಗೆ ಅಡ್ಜಸ್ಟ್ಮೆಂಟ್ ಆಗಿರತಕ್ಕಂಥ ಕಾರ್ಮಿಕರಿಗೆ 60-70 ತನಕ ಸಿಲಿಂಡರ್ ಕೊಡ್ತಾರೆ ಅಂತೇಳಿ ಅದೇ ಕಾರ್ಮಿಕರಿಂದ ದೂರು ಬರ್ತಾ ಇದೆ. ಇದು ಸತ್ಯನೇ ಇರಬಹುದು. ಯಾಕಂದರೆ ಅವ್ರಿಗೆ ಹೇಳ್ತಾರೆ ಬಕೆಟ್ಗಳು ಅಂತಾರೆ ಅವರಿಗೆ, ಸಾಹುಕಾರನ ಕಂಡು ಬಾಲ ಅಲ್ಲಾಡ್ಸೋರಿಗೆ ಬಕೆಟ್ಗಳು ಅಂತ ಹೇಳೋದು. ಅವರಿಗೆ ಒಂದು ಕಾನೂನು, ಇವರಿಗೆ ಒಂದು ಕಾನೂನು. ನೋಡಿ ಹೇಗಿದೆ ಒಂದೇ ಏಜೆನ್ಸಿಯಲ್ಲಿ. ಅದರಿಂದ ಎಲ್ಲರಿಗೂ ಸಮಾನದಿಂದ ನೋಡ್ಕೋಬೇಕಾಗಿರೋದು ಏಜೆನ್ಸಿಯ ಮಾಲೀಕರ ಕರ್ತವ್ಯ. ಇವರಿಗೆ ಕಾರ್ಮಿಕರಿಗೆ ತೊಂದರೆ ಕೊಟ್ಟಲ್ಲಿ ಒಂದಲ್ಲ ಒಂದು ದಿವಸ ಇವರು ಕಷ್ಟ ಅನುಭವಿಸುವಂಥ ಕಾಲ ಬಂದೇ ಬರುತ್ತೆ. ಕಾರ್ಮಿಕರ ಶಾಪ ಇವರಿಗೆ ಒಳ್ಳೆಯದಲ್ಲ. ಇನ್ಮೇಲಾದರೂ ಎಚ್ಚೆತ್ಕೊಂಡು ಕಾರ್ಮಿಕರ ಬಗ್ಗೆ, ಅದು ಎಲ್ಲ ಕಾರ್ಮಿಕರ ಬಗ್ಗೆ ಕಾಳಜಿ ವಹಿಸಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗೇನು ಅನ್ಯಾಯ ಆದ್ರೂ ನಮ್ಮ ಚಾನಲ್ಗೆ ಬನ್ನಿ, ನಿಮ್ಮ ಅನಿಸಿಕೆಗಳನ್ನು ಹೇಳ್ಕೊಳ್ಳಿ. ನಮಸ್ಕಾರ.